ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಹಾವಾಹಿನಿಗೆ ಪ್ರೀತಿಯ ಸ್ವಾಗತ. mantralaya ಈ ಹೆಸರನ್ನು ಕೇಳಿದ ಕೂಡಲೇ ಅದೇನೋ ಒಂದು ಸಂತೋಷ. ಕಾರಣ, ಈ ಕ್ಷೇತ್ರದ ಇತಿಹಾಸವು ನಿನ್ನೆ ಮೊನ್ನೆಯದಲ್ಲ, ನಾಲ್ಕು ಯುಗಗಳಿಗೆ ಸಂಬಂಧಿಸಿದ್ದು. ಈಗ rayaru ಇರುವ ಬೃಂದಾವನದ ಜಾಗದಲ್ಲಿಯೇ ಸತ್ಯಯುಗದಲ್ಲಿ ಪ್ರಹ್ಲಾದರಾಜರು ತಂದೆಯಾದ ಹಿರಣ್ಯಕಶಿಪುವಿಗೆ ನರಸಿಂಹದೇವರ ದರ್ಶನವನ್ನು ಮಾಡಿಸುವ ಮೂಲಕ ಶ್ರೀಹರಿಯ ಮಹಿಮೆಯನ್ನು ಪ್ರಪಂಚಕ್ಕೆ ತೋರಿದರು. ಆ ಸಂದರ್ಭದಲ್ಲಿ ಪ್ರಹ್ಲಾದರು ಈ ಕ್ಷೇತ್ರದಲ್ಲಿ ಯಜ್ಞವನ್ನು ಮಾಡಿದರು. ಆ ಸ್ಥಳದಲ್ಲಿಯೇ ಬೃಂದಾವನವಿರುವುದು. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರರು ವನವಾಸದ ಸಮಯದಲ್ಲಿ mantralaya ದ ಮಾಧವರಂ ಬಳಿ ಇರುವ ಪ್ರದೇಶದಲ್ಲಿನ ಶಿಲೆಯಲ್ಲಿ ಕುಳಿತು ವಿಶ್ರಾಂತಿ ಪಡೆದಿದ್ದರು. ಮುಂದೆ ಈ ಶಿಲೆಯ ಮಹಿಮೆಯನ್ನು ತಿಳಿದಿದ್ದ rayaru ಶ್ರೀರಾಮರ ಪಾದಸ್ಪರ್ಶದ ಶಿಲೆಯಿಂದಲೇ ಬೃಂದಾವನವನ್ನು ಮಾಡಿಸಿಕೊಂಡರು. ದ್ವಾಪರಯುಗದಲ್ಲಿ ಅನುಸಾಲ್ವನೆಂಬ ಒಬ್ಬ ಸಾಧಾರಣ ರಾಜನು ಒಮ್ಮೆ ಅರ್ಜುನನನ್ನು ಯುದ್ಧದಲ್ಲಿ ಯಶಸ್ವಿಯಾಗಿ ಎದುರಿಸಿದನು. ಅರ್ಜುನ ಎಷ್ಟೇ ಪ್ರಯತ್ನಿಸಿದರೂ ಅನುಸಾಲ್ವನನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಅನುಸಾಲ್ವನ ರಥವು ಪ್ರಹ್ಲಾದರು ಸತ್ಯಯುಗದಲ್ಲಿ ಯಜ್ಞ ಮಾಡಿದ ಸ್ಥಳದ ಮೇಲೆಯೇ ನಿಂತಿತ್ತು. mantralaya ದ ಹತ್ತಿರ ಹರಿಯುತ್ತಿರುವ ತುಂಗಭದ್ರಾ ನದಿಯ ಬಗ್ಗೆ ಹೇಳುವುದಾದರೆ, ಹಿಂದೆ ವರಾಹದೇವರು ಭೂಮಿಯನ್ನು ನೀರಿನ ಮೇಲೆ ಯಥಾಸ್ಥಿತಿಯಲ್ಲಿ ಸ್ಥಾಪಿಸುವಾಗ ಆ ಸ್ವಾಮಿಯ ಬಲಭಾಗದ ಕೋರೆಹಲ್ಲಿನಿಂದ ಭದ್ರೆಯು, ಎಡಭಾಗದ ಕೋರೆಹಲ್ಲಿನಿಂದ ತುಂಗೆಯು ಹುಟ್ಟಿದಳು. ವರಾಹಸ್ವಾಮಿಯ ಬೆವರೇ ನದಿಯಾಗಿ ಸುರಿಯಿತು. rayaru ಕಲಿಯುಗದಲ್ಲಿ ಅಜ್ಞಾನದ ಅಂಧಕಾರದಲ್ಲಿ ಸಿಲುಕಿ ತೊಳಲಾಡುತ್ತಿರುವ ಭಕ್ತರಿಗೆ ಜ್ಞಾನದ ಬೆಳಕನ್ನು ತೋರುವ ಮಹಾನ್ ಗುರುಗಳು. ರಾಯರ ಬಗ್ಗೆ ಹೇಳುವುದಾದರೆ, ಮೂಲತಃ ಬ್ರಹ್ಮಲೋಕದಲ್ಲಿ ಬ್ರಹ್ಮದೇವರ ಪೂಜಾ ಕಾರ್ಯದಲ್ಲಿ ಸಹಕಾರ ನೀಡುತ್ತಿದ್ದ ಶಂಕುಕರ್ಣ ಎಂಬ ದೇವತೆ. ಒಮ್ಮೆ ಬ್ರಹ್ಮದೇವರು ಸರಸ್ವತಿ ದೇವಿಯ ವೀಣಾನಾದಕ್ಕೆ ಮನಸ್ಸೋತು ನಾದವನ್ನು ಆಲಿಸುತ್ತಾ ಕುಳಿತಿದ್ದರು. ಅಲ್ಲಿಯೇ ಇದ್ದ ಶಂಕುಕರ್ಣನು ಸಹ ಆ ನಾದವನ್ನು ಕೇಳುತ್ತಾ ಬ್ರಹ್ಮದೇವರ ಪೂಜಾ ಕಾರ್ಯಕ್ರಮದ ಸಿದ್ಧತೆಗಳನ್ನು ಮಾಡುವಲ್ಲಿ ಅಚಾತುರ್ಯವೆಸಗಿದ. ಆಗ ಬ್ರಹ್ಮದೇವನು ಭೂಲೋಕದಲ್ಲಿ ದೈತ್ಯಯೋನಿಯಲ್ಲಿ ಜನಿಸು ಎಂಬ ವರರೂಪ ಶಾಪ ಕೊಟ್ಟನು. ವಾಸ್ತವವಾಗಿ ಈ ಶಂಕುಕರ್ಣನಿಂದ ಭೂಲೋಕದಲ್ಲಿ ಅನೇಕ ಸತ್ಕಾರ್ಯಗಳು ಮಾಡಿಸಬೇಕೆಂಬುದೇ ಬ್ರಹ್ಮನ ಶಾಪದ ಉದ್ದೇಶ. ಮುಂದೆ ಭೂಮಿಯಲ್ಲಿ ಪ್ರಹ್ಲಾದನಾಗಿ ಅವತರಿಸಿ ಭೂಭಾರವನ್ನು ಕಡಿಮೆ ಮಾಡುತ್ತಾನೆ. ಆ ಪ್ರಹ್ಲಾದನೇ ಕಲಿಯುಗದಲ್ಲಿ ರಾಘವೇಂದ್ರರು ಎಂಬ ಯತಿರೂಪದಿಂದ ಶ್ರೀರಾಮನ ಸೇವೆ ಮಾಡುತ್ತಾ mantralaya ದಲ್ಲಿ ವಿರಾಜಮಾನರಾಗುತ್ತಾರೆ. ಹೀಗೆ ಶಂಕುಕರ್ಣನೆಂಬ ದೇವತೆಯು ಬಾಹಿಲ್ಕರಾಜನಾಗಿ, ಪ್ರಹ್ಲಾದನಾಗಿ, ವ್ಯಾಸರಾಜನಾಗಿ ಅವತರಿಸಿ ನಂತರ ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಅವತರಿಸಿದರು. ಎಲ್ಲರೂ ಇವರನ್ನು ಭಕ್ತಿಯಿಂದ ಶ್ರೀ rayaru ಎಂದೇ ಕರೆಯುತ್ತಾರೆ. ತಮಿಳುನಾಡಿನ ತುಂಡಿರ ಮಂಡಲದಲ್ಲಿ ವೀಣಾ ತಿಮ್ಮಣ್ಣ ಭಟ್ಟರು ಹಾಗೂ ಗೋಪಿಕಾಂಬ ಎಂಬ ಸಾತ್ವಿಕ ದಂಪತಿಗಳಿದ್ದರು. ಈ ದಂಪತಿಗಳಿಗೆ ಬಹಳ ಕಾಲವಾದರೂ ಸಂತಾನವಿರಲಿಲ್ಲ. ಹೀಗಾಗಿ ಸಂತಾನಾಪೇಕ್ಷೆಯಿಂದ ತಮ್ಮ ಕುಲದೇವರಾದ ತಿರುಪತಿಯ ಶ್ರೀನಿವಾಸನನ್ನು ಆರಾಧಿಸಿದರು. ಆತನ ಅನುಗ್ರಹದಿಂದ ಈ ದಂಪತಿಗಳಿಗೆ ಶಾಲಿವಾಹನ ಸಖೆ ಹದಿನೈದು ನೂರ ಹದಿನೇಳು ಶ್ರೀ ಮನ್ಮಥನಾಮ ಸಂವತ್ಸರ ಫಾಲ್ಗುಣ ಶುದ್ಧ ಸಪ್ತಮಿ ಗುರುವಾರದಂದು ಕೃಷ್ಣ ಸಖೆ ಹದಿನೈದು ನೂರ ತೊಂಬತ್ತೈದು ಮೃಗಶಿರ ನಕ್ಷತ್ರದಲ್ಲಿ ಸತ್ಪುತ್ರನೊಬ್ಬನು ಜನಿಸಿದನು. ಸರ್ವ ಲಕ್ಷಣ ಸಂಪನ್ನನಾದ ಆ ಬಾಲಕನೇ ವೆಂಕಟನಾಥನು. ತಂದೆಯಿಂದ ವೀಣೆ ನುಡಿಸುವುದನ್ನು ಕಲಿತು ವೀಣಾ ವೆಂಕಣ್ಣನೆಂದು ಖ್ಯಾತನಾದನು. ಯುವಕನಾಗಿ ಬೆಳೆದ ನಂತರ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿಸಬೇಕೆಂದು ತಮಿಳುನಾಡಿನ ಕುಂಭಕೋಣ ಪಟ್ಟಣದಲ್ಲಿದ್ದ ಶ್ರೀ ಸುಧೀಂದ್ರ ತೀರ್ಥರ ಬಳಿ ಬಂದು ವಿದ್ಯಾದಾನ ಮಾಡುವಂತೆ ತಂದೆ ಪ್ರಾರ್ಥಿಸಿದರು. ಗುರುಗಳ ಬಳಿ ತರ್ಕ, ವ್ಯಾಕರಣ, ವೇದಾಂತ ಅಭ್ಯಾಸ ಮಾಡಿ ಮಹಾನ್ ವಿದ್ವಾಂಸನೆನಿಸಿಕೊಂಡರು. ತಾರುಣ್ಯದಲ್ಲಿ ಸರಸ್ವತಿ ಎಂಬ ಕನ್ಯಾಮಣಿಯೊಂದಿಗೆ ವಿವಾಹವಾಯಿತು. ಇವರಿಗೆ ಲಕ್ಷ್ಮೀನಾರಾಯಣನೆಂಬ ಮಗನು ಹುಟ್ಟಿದನು. ಇವರ ಜೀವನವು ತುಂಬಾ ಕಷ್ಟದಿಂದ ತುಂಬಿತ್ತು. ಮೂರು ದಿನಕ್ಕೊಮ್ಮೆ ಊಟ ಮಾಡಬೇಕಾಗಿತ್ತು. ಆದರೆ ಇವರ ವಿದ್ಯಾಸಂಪತ್ತು ನೋಡಿ ಶಿಷ್ಯನ ನಡವಳಿಕೆಗೆ ಮನಸೋತಿದ್ದ ಗುರುಗಳು ಶ್ರೀರಾಮಚಂದ್ರರ ಪ್ರೇರಣೆಯಂತೆ ಸನ್ಯಾಸಾಶ್ರಮವನ್ನು ಸ್ವೀಕರಿಸುವಂತೆ ತಿಳಿಸಿದರು. ಆಗ ವೆಂಕಟನಾಥರು ಅಂತಹ ಉನ್ನತ ಸ್ಥಾನಕ್ಕೆ ಅರ್ಹರಲ್ಲವೆಂದು ಹೇಳಿದರು. ಅಂದೇ ರಾತ್ರಿ ದೇವಿ ಸರಸ್ವತಿಯು ಸ್ವಪ್ನದಲ್ಲಿ ಬಂದು, ವಿದ್ಯಾವಂತನಾದ ನೀನು ಸನ್ಯಾಸಾಶ್ರಮವನ್ನು ಸ್ವೀಕರಿಸಲೇಬೇಕು, ಇದಕ್ಕಾಗಿಯೇ ನಿನ್ನ ಜನ್ಮವಾಗಿದೆ ಎಂದು ಆಜ್ಞಾಪಿಸಿದಳು. ನಂತರ ಕ್ರಿಸ್ತಶಕೆ ಹದಿನಾರು ನೂರ ಇಪ್ಪತ್ತೊಂದು ಪವಿತ್ರ ದಿನದಂದು ಶ್ರೀ ಮನ್ಮಧ್ವಾಚಾರ್ಯರ ವೇದಾಂತ ಸಾಮ್ರಾಜ್ಯದ ದಿಗ್ವಿಜಯ ವಿದ್ಯಾ ಸಿಂಹಾಸನದಲ್ಲಿ ಕೂಡಿಸಿ ಪಟ್ಟಾಭಿಷೇಕ ಮಾಡಿ ಶ್ರೀ ರಾಘವೇಂದ್ರ ತೀರ್ಥರು ಎಂದು ನಾಮಕರಣ ಮಾಡಿದರು. ಆಶ್ರಮವನ್ನು ಸ್ವೀಕರಿಸಿದ ನಂತರ ಶ್ರೀ rayaru ತಮ್ಮ ಅವತಾರದ ಮೂಲ ಉದ್ದೇಶವಾದ ತತ್ವ ಪ್ರಚಾರ, ಧರ್ಮ ಸಂಸ್ಥಾಪನಾ ಕಾರ್ಯದಲ್ಲಿ ತೊಡಗಿದರು. ಹೀಗೆ ಇಡೀ ಜೀವನವನ್ನು ಶ್ರೀಹರಿಯ ಸೇವೆಗೆ ಹಾಗೂ ಭಕ್ತರ ಅಜ್ಞಾನ ಪರಿಹಾರಕ್ಕಾಗಿ ಮುಡಿಪಾಗಿಟ್ಟು ಕ್ರಮೇಣ mantralaya ಪ್ರಾಂತಕ್ಕೆ ಬಂದರು. ಈ mantralaya ಕ್ಷೇತ್ರವನ್ನು ಪರಿಪಾಲಿಸುತ್ತಿದ್ದ ಅದವಾನಿಯ ನವಾಬನಾದ ಸಿದ್ದಿ ಮಸೂದ್ ಖಾನನು ತನ್ನ ಗುರುಗಳಾದ ಕಾಜಿ ಸಾಹೇಬರಿಗೆ ಮೊದಲು ಈ ಕ್ಷೇತ್ರವನ್ನು ದಾನವಾಗಿ ಕೊಟ್ಟಿದ್ದನು. ನಂತರ ರಾಯರ ಭಕ್ತನಾದ ತನ್ನ ಆಸ್ಥಾನದ ದಿವಾನನಾಗಿರುವ ವೆಂಕಣ್ಣನ ಮೂಲಕ ರಾಯರ ಮಹಿಮೆಯನ್ನು ತಿಳಿದು ಅವರನ್ನು ಪರೀಕ್ಷಿಸಬೇಕೆಂದು ನವಾಬನು ಮಾಂಸವನ್ನು ತಂದು ರಾಯರಿಗೆ ಸಮರ್ಪಿಸಿದನು. ಮಂತ್ರಜಲ ಪ್ರೋಕ್ಷಣೆಯಿಂದ rayaru ಅದನ್ನು ಹೂಗಳನ್ನಾಗಿ ಪರಿವರ್ತಿಸಿದರು. ಆಶ್ಚರ್ಯಗೊಂಡ ನವಾಬನು ಕ್ರಮೇಣ ರಾಯರ ಶಿಷ್ಯನಾಗಿ ಗುರುಕಾಣಿಕೆಯನ್ನು ಕೊಡಲು ಸಿದ್ಧನಾದನು. ಆಗ rayaru mantralaya ಕ್ಷೇತ್ರವನ್ನು ಕೇಳುತ್ತಾರೆ. ತನ್ನ ಗುರುಗಳಿಗಿಂತ ರಾಯರಿಗೆ ಈ ಕ್ಷೇತ್ರ ಪ್ರಮುಖವಾದುದೆಂದು ತಿಳಿದು ಖಾಜಿ ಸಾಹೇಬರಿಂದ ಹಿಂಪಡೆದು ರಾಯರಿಗೆ ಒಪ್ಪಿಸಿದನು. ನಂತರ ಹಿಂದೆ ಹೇಳಿದ ಹಾಗೆ ಶ್ರೀರಾಮಚಂದ್ರರು ಕುಳಿತ ಕಲ್ಲಿನಿಂದ rayaru ಬೃಂದಾವನವನ್ನು ಸಿದ್ಧ ಮಾಡಿಸಿಕೊಂಡರು. ಅದೇ ಬೃಂದಾವನವನ್ನೇ ನಾವಿಂದು ಕಾಣುತ್ತಿರುವುದು. rayaru ಗ್ರಾಮ ದೇವತೆಯಾದ ಮಂಚಾಲಮ್ಮನ ಆಜ್ಞೆಯನ್ನು ಪಡೆದು ಸಜೀವರಾಗಿ ಬೃಂದಾವನ ಪ್ರವೇಶ ಮಾಡಿದರು. rayaru ಸಶರೀರರಾಗಿ ಒಟ್ಟು ಏಳುನೂರು ವರ್ಷ ಬೃಂದಾವನದೊಳಗೆ ಇದ್ದು ಭಕ್ತರನ್ನು ಅನುಗ್ರಹಿಸುತ್ತಿರುತ್ತಾರೆ. ಈಗ ಮುನ್ನೂರ ಐವತ್ತ್ ಮೂರು ವರ್ಷಗಳಾಗಿವೆ. ಇದೇ ಕಾರಣದಿಂದ ಭಕ್ತರು ರಾಯರಿದ್ದಾರೆ ಎನ್ನುತ್ತಾರೆ. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ. ನಮಸ್ಕಾರ.